ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಮಹೇಶ್ ಅಂತ. ಆ, ನಮ್ಮ ಭಾರತೀಯ ವೈದ್ಯಕೀಯ ಸಂಘ ಬೆಂಗಳೂರು ಶಾಖೆ ಏನಿದೆ, ಅದಕ್ಕೆ ಮುಖ್ಯ ಕಾರ್ಯದರ್ಶಿಯಾಗಿ, ಸೆಕ್ರೆಟರಿ ಆಗಿದ್ದೀನಿ. ಸೊ ನಾನು ಬಾರ್ನ್ ಬ್ರಾಟಪ್ ಮಳವಳ್ಳಿ ಕ್ಷೇತ್ರದಲ್ಲೇ ಹುಟ್ಟಿರೋದು. ನಮಗೆ ಭಾಳ ಫ್ಯಾಮಿಲಿ ಫ್ರೆಂಡ್ ಮತ್ತು ಆತ್ಮೀಯರು. ಸೊ ಅವ್ರಿಗೆ ಒಂದು ಕಂಗ್ರ್ಯಾಚುಲೇಷನ್ಸ್ ಮತ್ತು ಬೆಸ್ಟ್ ವಿಶಸ್ ತಿಳಿಸ್ಬೇಕು ಅಂತ ಬಂದಿದ್ದೆ.
ಹಾರೈಸಕ್ಕೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಬಯಸ್ತೀರಾ ಸರ್?
ಆ, ಎಲ್ಲರಿಗೂ ನಮಸ್ಕಾರ. ಆ, ನನ್ನ ಹೆಸರು ಫರ್ಡಿನಂಡ್ ಲಾರೆನ್ಸ್ ಅಂತ, ಆ, ಕಾಂಗ್ರೆಸ್ ಮುಖಂಡರು. ನಮ್ಮ ನಾಯಕರು ಆ, ಮತ್ತು ಆ, ಮೂರು ಬಾರಿ ಶಾಸಕರಾದಂಥ ನಮ್ಮ ನರೇಂದ್ರ ಸ್ವಾಮಿಯವರು, ಮಳವಳ್ಳಿ ಶಾಸಕರವರು, ಆ, ಪರಿಸರ ನಿಯಂತ್ರಣ ಮಂಡಳಿಗೆ ಅಧ್ಯಕ್ಷರಾಗಿ ಇವತ್ತು ಪದಗ್ರಹಣ ಮಾಡಿದ್ದಾರೆ. ಇವತ್ತು ನಮ್ಮ ಚೇರಲ್ಲಿ ಕೂತಿದ್ದಾರೆ. ಅವ್ರಿಗೆ ಅಭಿನಂದನೆ ಸಲ್ಲಿಸಕ್ಕೆ ಬಂದಿದ್ದೀವಿ. ಅವ್ರಿಗೆ ಆ, ಆ, ಶುಭ ಹಾರೈಸಿ, ಅವರು ದೀರ್ಘಕಾಲಕ್ಕೆ ಈ ಪ ಮಂಡಳಿಯಲ್ಲಿ ಒಳ್ಳೆ ಕೆಲಸ ಮಾಡಲಿ, ಈ ರಾಜ್ಯಕ್ಕೆ, ಈ ಆ, ಎಲ್ಲ ಎಲ್ಲ ನಗರಗಳಿಗೂ, ಬೆಂಗಳೂರು ಮತ್ತು ಎಲ್ಲ ದೊಡ್ಡ ನಗರಗಳಲ್ಲಿ ಎಷ್ಟು ಪರಿಸರ ಮಾಲಿನ್ಯ ಇದೆ, ಅದನ್ನೆಲ್ಲ ನಿಯಂತ್ರಣಕ್ಕೆ ತರ್ತಾರೆ ಅಂತ ಆ, ನಮ್ಮ ನಂಬಿಕೆ ಇದೆ. ಸರ್ಕಾರ ಮತ್ತು ನಮ್ಮ ಪಕ್ಷದ ನಾಯಕರು ಅವ್ರ ಮೇಲೆ ನಂಬಿಕೆ ಇಟ್ಟು ಇವತ್ತು ಈ ದೊ- ಇಷ್ಟೊಂದು ದೊಡ್ಡ ಹುದ್ದೆಯನ್ನು ಅವ್ರಿಗೆ ಕೊಟ್ಟಿದ್ದಾರೆ. ಇವಾಗ ಈ ಆ, ಕಚೇರಿಗೆ ಬಂದಿದ್ದೀವಿ. ಈ ಕಚೇರಿ ಆ, ಹೃದಯದ ಈ ರಾ- ಈ ರಾಜ್ಯದ ಮತ್ತು ಈ ನಗರದ ಹೃದಯ ಭಾಗದಲ್ಲಿ, ಎಂ ಜಿ ರೋಡಲ್ಲಿ ಮತ್ತು ಚರ್ಚ್ ಸ್ಟ್ರೀಟ್ ಮಧ್ಯದಲ್ಲಿ ಇದೆ. ಸೊ ನಮ್ಮ ನಮ್ಮೆಲ್ಲರಿಗೂ ಸಂತೋಷ. ನಮ್ಮ ಅಣ್ಣ ಒಬ್ಬರು ಈ ಥರ ಅವರು ಒಂದು ಪೋಸ್ಟ್ಗೆ ಬಂದು ಕೂತಿದ್ದಾರೆ. ಅವರು ಒಳ್ಳೆ ಕೆಲಸ ಮಾಡ್ತಾರೆ, ಎಲ್ಲ ನಗರದ ಮಾಲಿನ್ಯ ನಿಯಂತ್ರಣಕ್ಕೆ ಶ್ರಮಿಸ್ತಾರೆ ಅಂತ ನಂಬಿಕೆ ಇದೆ. ಎಲ್ಲರಿಗೂ ಧನ್ಯವಾದ. ಮತ್ತೊಮ್ಮೆ ನರೇಂದ್ರ ಸ್ವಾಮಿ ಅಣ್ಣನವ್ರಿಗೆ ಆ, ಕೃತಜ್ಞತೆ ಮತ್ತು ಅವ್ರಿಗೆ ಆ, ಅಭಿನಂದನೆ ಸಲ್ಲಿಸ್ತೀನಿ.
ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರಾಗಿ ಅಧಿಕೃತವಾಗಿ ಅಧಿಕಾರ ಸ್ವೀಕರಿಸಿದ ಮಳವಳ್ಳಿ ಶಾಸಕರು ಶ್ರೀ ನರೇಂದ್ರ ಸ್ವಾಮಿ ರವರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದ ಗೃಹ ಸಚಿವರಾದ ಪರಮೇಶ್ವರ್ ರವರು ಮತ್ತು ಹಲವಾರು ಹಿರಿಯ ಮುಖಂಡರು, ಸ್ನೇಹಿತರು, ಹಿತೈಷಿಗಳು ನೂತನ ಅಧ್ಯಕ್ಷರಿಗೆ ಶುಭ ಹಾರೈಸಿದರು.